ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ರೀ ಸರ್.
ಇದು ಆಟೋ ಮತ್ತೆ ಮಿಷಿನ್ ಒಂದು ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಮಾರಾಟ ಆಗೈತೆ ಸರ್.
ಎರಡು ಸೇಲ್ಗಿದೆಯಾ?
ಹೌದು ಸರ್.
ಆಟೋ ಮಾಡಲ್ ಎಷ್ಟಿದು?
ಅದು 2018 ಸರ್.
2000?
2018.
ಓನರ್ ಎಷ್ಟಾಗಿದ್ದಾರೆ?
First owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅದಾವೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು ಮೀಟ್ರ್ ಬಂದಾಗೈತೆ ಸರ್ ಅದು.
ಟೈರ್ ಕಂಡೀಷನ್ ಅಣ್ಣ?
ಚಲೋ ಅದಾವೆ ಸರ್. ಒಂದು ಮುಂದಿಂದ ಹೊಸ ಟೈರ್ ಹಾಕ್ಸೀನಿ ಸರ್, ಒಂದು 2 ತಿಂಗಳ ಹಾಕ್ಸಿ ಹಾಕ್ಸಿ. ಹಿಂದಿನ ಎರಡು ಟೈರ್ ಒಂದು ವರ್ಷ ಮ್ಯಾಗ ಆಗೈತೆ ಸರ್ ಹಾಕ್ಸಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, 25 ಕೊಡ್ತೈತ್ರಿ ಸರ್.
28?
ಹೌದು.
ಇನ್ನು ಮಿಷಿನ್ ಏನೋ ಇದು?
ಏನು ಸರ್?
ಮಿಷಿನ್ ಯಾವ್ದಿದು?
ಅದ ಕಬ್ಬಿನ ಹಾಲಿನ ಸರ್ ಅದ.
ಅದು ಸೇಲ್ಗಿದೆಯಾ?
ಹಾಂ, ಅದನ್ನು ಸೇಲಿಗೆ.
ಎಷ್ಟು HP ಬರ್ತದೆ ಇಂಜಿನ್ ಇರೋದು ಇದರಲ್ಲಿ?
ಸರ್, ಅದು ಇಂಜಿನ್ ಎಷ್ಟು HP ಐತೆ ಏನ್ರಿ ನೋಡಿಲ್ಲ ಸರ್, ಗೊತ್ತಿಲ್ಲ ನಮಗೆ.
ಹಾಂ ಹಾಂ
ಅದ ಮಿಷನ್ ಅಂತ ತೊಗೊಂಡಿದ್ದೀವಿ ರೀ ಸರ್ ನಾವು ಆವಾಗ, ಈಗ ಕೊಡಕತ್ತೀವಿ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆ ಸರ್.
ಎರಡು ಅಲ್ಲೇನೇ ಇರೋದು?
ಹಾಂ ಸರ್, ಅಲ್ಲೇ ಇರೋದು ಸರ್.
ಎಷ್ಟು ಹೇಳ್ತೀರಾ ರೇಟು?
ಮಿಷನ್ ರೇಟು 35,000 ಸರ್.
38,000ನ?
ಅದು ಆಟೋ ರೇಟ್ ಅಂದ್ರೆ 1,10,000 ಸರ್.
ಆಟೋಗೆ 1,00,000?
1,10,000 ಸರ್.
10,000. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಆಟೋ?
ಸರ್, ಫೈನಲ್ ಕೊಡೋದು 10,000, ಹೇಳೋದು 20,000 ಹೇಳ್ತೀವಿ ಸರ್.
ಹಾಂ ಹಾಂ
ಕೊಡೋದು 10,000 ಕೊಡ್ತೀವಿ.
ಒಂದು ಹೊತ್ತು ಫೈನಲ್ ಆಟೋ?
ಹಾಂ ಸರ್, ಒಂದು ಹೊತ್ತು.
ಇದು ಮಿಷಿನು 38 ಹೇಳ್ತಾ ಇದ್ದೀರಾ?
ಹಾಂ, 35 ಹೇಳ್ತೀವಿ ಸರ್, 30,000 ಬಂದ್ರೆ ಕೊಡ್ತೀವಿ.
ಒಂದು 30,000 ಕೊಡ್ತೀರಾ?
ಹಾಂ sir.
Okay okay, auto condition ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಏನು ಸರ್?
ಆಟೋ ಕಂಡೀಷನ್ ಎಲ್ಲ ನೀಟಾಗಿದೆ ಅಲ್ಲ?
ಹಾಂ, ನೀಟಾಗೈತೆ ಸರ್.
ಒಂದು ಹೊತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ತಗೋರಿ ಸರ್, ಒಂದು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ತಗೋರಿ.
Thank you.
ಹಾಂ ಸರ್.